ನ್ಯಾಯಾಲಯ ಆ ಬಂಡೆಯನ್ನ ವಿವೇಕಾನಂದ ರಾಕ್ ಅಂತ ಹೇಳಿ ನಾಮಕರಣ ಮಾಡಬೇಕು, ಅಲ್ಲಿರುವಂತಹ ಕ್ರಾಸ್ ಅನ್ನ ತೆಗೆದು ಹಾಕಬೇಕು ಅಂತ ಹೇಳಿ ಆದೇಶವನ್ನ ಮಾಡಿತು. ಕ್ಯಾಥೋಲಿಕ್ ಸಮುದಾಯದವರು ಅದರ ವಿರುದ್ಧ ಬೊಬ್ಬಿಡುವುದಕ್ಕೆ ಶುರು ಮಾಡಿದ್ರು. ಕ್ರಾಸ್ ತುಂಬಾ ವರ್ಷ ಹಳೆಯದ್ದು, ಅದನ್ನ ತೆಗಿಲಿಕ್ಕೆ ಸಾಧ್ಯವೇ ಇಲ್ಲ ಅಂತ ಹೇಳಿ ಕ್ಯಾತೆಯನ್ನ ತೆಗಿಲಿಕ್ಕೆ ಶುರು ಮಾಡಿದ್ರು. kanyakumari ಯಲ್ಲಿ ಕ್ಯಾಥೋಲಿಕ್ ಸಮುದಾಯದವರೇ ಅತಿ ಹೆಚ್ಚಾಗಿ ಇರೋದ್ರಿಂದ ಸರ್ಕಾರ ಕೂಡ ಕ್ರಾಸ್ ಅನ್ನ ತೆಗೆಯುವುದಕ್ಕೆ ಹಿಂದೆ ಮುಂದೆ ನೋಡ್ತು. ಆದ್ರೆ ಒಂದು ದಿನ ಮುಂಜಾನೆ ಆ ಬಂಡೆಯ ಮೇಲೆ ಕ್ರಾಸ್ ಇರಲಿಲ್ಲ. ಯಾರೋ ಅದನ್ನ ಮಧ್ಯರಾತ್ರಿಯೇ ತೆಗೆದುಕೊಂಡು ಹೋಗಿದ್ರು. ನಾನು ಕಮ್ಯುನಿಸ್ಟ್ ಪಕ್ಷದ ಸದಸ್ಯನಾಗಿ ದೇಣಿಗೆ ನೀಡಲಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳಿದ್ರು. ರಾನಡೆ ಅವರು ನಿಮ್ಮ ಕಮ್ಯುನಿಸ್ಟ್ ಚಿಂತನೆಗೂ ವಿವೇಕಾನಂದರ ಚಿಂತನೆಗೂ ಎಷ್ಟು ಸಾಮ್ಯತೆ ಇದೆ ಅನ್ನುವುದನ್ನ ಜ್ಯೋತಿ ಬಸು ಅವರಿಗೆ ಬಿಡಿಸಿ ಹೇಳಿದ್ರು. ಆದ್ರೂ ಕೂಡ ಜ್ಯೋತಿ ಬಸು ಅವರು ಮನಸ್ಸು ಮಾಡಲಿಲ್ಲ. ಆದ್ರೆ ನಿಮ್ಮ ಹೆಂಡತಿ ಕಮ್ಯುನಿಸ್ಟ್ ಪಕ್ಷದ ಸದಸ್ಯರು ಅಲ್ಲ ಅಲ್ವಾ, ಹಾಗಾಗಿ ನಾನು ಅವರಿಂದ ದೇಣಿಗೆಯನ್ನು ಪಡೆದುಕೊಳ್ತೇನೆ ಅಂತ ಹೇಳಿ ಅವರ ಪತ್ನಿ ಕಮಲಾ ಬಸು ಅವರಿಗೆ ರಶೀದಿ ಪುಸ್ತಕವನ್ನ ನೀಡಿದರು. ಸಂಘವನ್ನ ಅನೇಕ ಜನರು ಅನೇಕ ಕಾರಣಗಳಿಗೋಸ್ಕರ ವಿರೋಧ ಮಾಡ್ತಾರೆ. ಆದ್ರೆ ಸಂಘ ಮಾಡಿದ ಕೆಲಸಗಳ ಬಗ್ಗೆ ಯಾರೂ ಕೂಡ ಯೋಚನೆ ಮಾಡುವಂತಹ ಕೆಲಸವನ್ನ ಮಾಡುವುದಿಲ್ಲ. ಯಾಕೆ ಗೊತ್ತಾ? ಸಂಘ ತಾನು ಮಾಡಿದ ಕೆಲಸದಿಂದ ಯಾವುದೇ ಅಪೇಕ್ಷೆಯನ್ನ ಪಡಲಿಲ್ಲ. ನಾನು ಈ ಕೆಲಸವನ್ನ ಮಾಡಿದ್ದೇನೆ, ಹಾಗಾಗಿ ಜನರು ನನ್ನನ್ನು ರೆಕಗ್ನೈಸ್ ಮಾಡಬೇಕು ಅಂತ ಹೇಳಿ ಸಂಘ ಯಾವತ್ತೂ ಭಾವಿಸಲಿಲ್ಲ. ಆ ಕಾರಣಕ್ಕಾಗಿಯೇ ಸಂಘ ಇವತ್ತಿಗೂ ಕೂಡ ಆಲದ ಮರವಾಗಿ ಇಡೀ ಜಗತ್ತಿಗೆ ನೆರಳು ನೀಡುವಂತಹ ಯೋಚನೆಗಳನ್ನ ಮಾಡ್ತಾ ಕೆಲಸ ಮಾಡ್ತಾ ಇದೆ. ಸ್ನೇಹಿತರೆ ನಮಸ್ಕಾರ. kanyakumari ಕಡಲಿನಲ್ಲಿ ಸೂರ್ಯೋದಯ ಮತ್ತು ಸೂರ್ಯಾಸ್ತ ಎರಡೂ ಕಾಣ ಸಿಗುವಂತಹ ಏಕೈಕ ಸ್ಥಳ. ಮೂರು ಸಮುದ್ರಗಳು ಸಂಗಮಗೊಂಡು ತಾಯಿ ಭಾರತೀಯ ಪಾದಕಮಲಗಳನ್ನು ಸದಾ ಸ್ಪರ್ಶಿಸುವಂತಹ ಪವಿತ್ರವಾದಂತಹ ಕ್ಷೇತ್ರ. ಸ್ವಾಮಿ ವಿವೇಕಾನಂದರು ವಿದೇಶಗಳಿಗೆ ಹೋಗಿ ಹಿಂದೂ ಧರ್ಮದ ಮಹತ್ವವನ್ನು ಸಾರುವ ಮೊದಲು ಭಾರತದಾದ್ಯಂತ ಸಂಚರಿಸಿ ಕೊನೆಗೆ ಅವರು ತಲುಪಿದ್ದು ದಕ್ಷಿಣದ ತುತ್ತ ತುದಿಯಲ್ಲಿರುವಂತಹ ಇದೇ kanyakumari ಗೆ. ಅಲ್ಲಿರುವಂತಹ ಸಾಗರದ ಮಧ್ಯೆಯ ಬಂಡೆಗೆ ಈಜಿಕೊಂಡು ಹೋಗಿ ಬಂಡೆಯ ಮೇಲೆ ಕುಳಿತು ಧ್ಯಾನ ಮಾಡಿ ಮೂರು ದಿನಗಳ ಕಾಲ ಧ್ಯಾನಸ್ಥರಾಗಿ ಈ ದೇಶದ ಭೂತ, ವರ್ತಮಾನ ಮತ್ತು ಭವಿಷ್ಯ ಅವರ ಕಣ್ಣಿಗೆ ಗೋಚರಿಸುವ ಹಾಗಾಯಿತು. ಸಾಗರದ ಅಲೆಗಳು ಆ ಬಂಡೆಯನ್ನ ಅಪ್ಪಳಿಸಿದ ಹಾಗೆ ದೇಶದಲ್ಲಿ ತುಂಬಿದ್ದಂತಹ ಮೌಢ್ಯ, ದಾರಿದ್ರ್ಯ, ವಿದೇಶಗಳಲ್ಲಿ ಹಿಂದೂ ಧರ್ಮದ ವಿರುದ್ಧದ ಅಪಪ್ರಚಾರ ಮೊದಲಾದ ಎಲ್ಲ ಸಮಸ್ಯೆಗಳು ಅವರ ಮನದ ಬಂಡೆಯ ಮೇಲೆ ಅಪ್ಪಳಿಸ್ತಾ ಇತ್ತು. ಅವೆಲ್ಲಕ್ಕೂ ಒಂದು ತಾರ್ಕಿಕ ಅಂತ್ಯವನ್ನ ಕಂಡುಕೊಳ್ಳಬೇಕು ಅಂತ ಹೇಳಿ ಆ ಬಂಡೆಯ ಮೇಲೆ ಅವರು ಧ್ಯಾನಸ್ಥರಾಗಿದ್ದರು. ಕೊನೆಗೂ ಅವರಿಗೆ ಎಲ್ಲ ಸಮಸ್ಯೆಗಳಿಗೆ ಪರಿಹಾರದ ಬೆಳಕು ಸಿಕ್ಕಿದ್ದು ಅದೇ ಬಂಡೆಯ ಮೇಲೆ ಕುಳಿತಿದ್ದಾಗ. ಅನಂತರ ಅವರು ಚಿಕಾಗೋ ಸರ್ವಧರ್ಮ ಸಮ್ಮೇಳನಕ್ಕೆ ತೆರಳಿ ಅಲ್ಲಿ ತಮ್ಮ ಅದ್ಭುತವಾದಂತಹ ವಾಗ್ಝರಿಯ ಮೂಲಕ ಜಗತ್ತನ್ನೇ ಬೆರಗುಗೊಳಿಸಿದ್ದು, ಇಡೀ ಜಗತ್ತು ವಿವೇಕಾನಂದರ ಮುಂದೆ ನತಮಸ್ತಕರಾಗಿ ನಿಂತದ್ದು ಇತಿಹಾಸ. ಸಾವಿರದ ಒಂಬೈನೂರ ಅರವತ್ತ ಮೂರು ಸ್ವಾಮಿ ವಿವೇಕಾನಂದರು ಹುಟ್ಟಿ ನೂರು ವರ್ಷಗಳಾಗಿತ್ತು. ಇಡೀ ದೇಶದಲ್ಲಿ ಜನ್ಮ ಶತಮಾನೋತ್ಸವದ ಆಚರಣೆ ಅರ್ಥಪೂರ್ಣವಾಗಿ ನಡೀತಾ ಇತ್ತು. ಇದೇ ಸಂದರ್ಭದಲ್ಲಿ ಜನ್ಮ ಶತಮಾನೋತ್ಸವದ ನೆನಪಿಗಾಗಿ ವಿವೇಕಾನಂದರು ಧ್ಯಾನಸ್ಥರಾಗಿದ್ದಂಥ kanyakumari ಯ ಆ ಬಂಡೆಯ ಮೇಲೆ ಅವರದ್ದೊಂದು ಭವ್ಯ ಸ್ಮಾರಕ ನಿರ್ಮಾಣ ಮಾಡಿದರೆ ಹೇಗೆ ಅನ್ನುವಂತಹ ಆಲೋಚನೆಯನ್ನ ಅಲ್ಲಿನ ಸ್ಥಳೀಯರು ಯೋಚನೆ ಮಾಡ್ತಾರೆ. ಆದರೆ ಅದೇನು ಸುಲಭದ ಕೆಲಸ ಆಗಿರಲಿಲ್ಲ. kanyakumari ಯ ಆ ಬಂಡೆಯನ್ನ ಕ್ಯಾಥೋಲಿಕ್ ಕ್ರಿಶ್ಚಿಯನ್ ಸಮುದಾಯದವರು ಸೈಂಟ್ ಝೇವಿಯರ್ ಬಂಡೆ ಅಂತ ಹೇಳಿ ಘೋಷಣೆ ಮಾಡಿದ್ರು. ಆದರೆ ಅವರ ವಾದಕ್ಕೆ ಯಾವುದೇ ರೀತಿಯ ಪುರಾವೆ ಇರಲಿಲ್ಲ. ಜೊತೆಗೆ kanyakumari ದೇವಸ್ವಂ ಮಂಡಳಿ ಆ ಜಾಗ kanyakumari ದೇವಸ್ಥಾನಕ್ಕೆ ಸೇರಿದ್ದು ಅಂತ ಹೇಳಿ ವಾದ ಮಾಡಿತ್ತು. ಈ ವಾದ ಸರಿಯಾಗಿ ಕೂಡ ಇತ್ತು. ಆದರೆ ಅಂತಿಮವಾಗಿ ವೇಳಾಯುಧನ್ ಪಿಳ್ಳೈ ಅನ್ನುವವರ ನೇತೃತ್ವದಲ್ಲಿ ಸ್ಮಾರಕ ಸಮಿತಿಯೊಂದು ನಿರ್ಮಾಣ ಆಯಿತು. ಈ ಸಮಿತಿ ಬಂಡೆಗೆ ಹೋಗಲು ದೋಣಿಯ ಸೇವೆಯನ್ನ ನಡೆಸಲು ನಿರ್ಧಾರ ಮಾಡಿತ್ತು. ಆ ಮೂಲಕ ಜನರಿಗೆ ಸ್ವಾಮಿ ವಿವೇಕಾನಂದರು ಧ್ಯಾನಸ್ಥರಾಗಿದ್ದಂತಹ ಸ್ಥಳವನ್ನ ನೋಡಬಹುದು ಅನ್ನುವಂತಹ ಉದ್ದೇಶ ಈ ಸಮಿತಿಯದ್ದಾಗಿತ್ತು. ಆದರೆ ಈ ಕ್ಯಾಥೋಲಿಕ್ ದೋಣಿಗಾರರು ಅದನ್ನ ನಿರಾಕರಿಸಿದ್ರು. ಕೊನೆಗೆ ಕ್ಯಾಲಿಕಟ್ನಿಂದ ಕೆಲವು ಯುವಕರನ್ನ ತರಿಸಿಕೊಂಡು ದೋಣಿಯ ಸೇವೆಗೆ ಚಾಲನೆಯನ್ನ ಕೊಡಬೇಕಾದಂತಹ ಪರಿಸ್ಥಿತಿ ಬಂತು. ಪ್ರತಿಕೂಲ ಸವಾಲಿನ ನಡುವೆ ಕೂಡ ಆ ಯುವಕರು ಉತ್ಸುಕರಾಗಿ ಪ್ರತಿನಿತ್ಯ ಜನರನ್ನ ಬಂಡೆಯತ್ತ ಕರೆದೊಯ್ಯುವಂತಹ ಕೆಲಸವನ್ನ ಮಾಡ್ತಾ ಇದ್ರು. ಜನರು ಬಂಡೆಯತ್ತ ಭೇಟಿ ನೀಡಲಿಕ್ಕೆ ಪ್ರಾರಂಭ ಮಾಡಿದಾಗ ಸ್ಥಳೀಯ ಚರ್ಚ್ ಒಂದಕ್ಕೆ ಅಸಮಾಧಾನ ಶುರುವಾಯಿತು. ಅಲ್ಲಿ ಕ್ಯಾಥೋಲಿಕ್ ಸಮುದಾಯದವರು ಅದಾಗಲೇ ಒಂದು ಕ್ರಾಸ್ ಅನ್ನ ನೆಟ್ಟಿದ್ರು. ಇದನ್ನ ವಿರೋಧಿಸಿ ಜನರು ಸರ್ಕಾರಕ್ಕೆ ದೂರನ್ನ ಕೊಟ್ಟರು. ಜನರ ಭಾವನೆಗೆ ಸ್ಪಂದಿಸಿ ನ್ಯಾಯಾಂಗ ತನಿಖೆಯನ್ನ ಸರ್ಕಾರ ಆದೇಶ ಮಾಡಿತು. ನ್ಯಾಯಾಲಯ ಆ ಬಂಡೆಯನ್ನ ವಿವೇಕಾನಂದ ರಾಕ್ ಅಂತ ಹೇಳಿ ನಾಮಕರಣ ಮಾಡಬೇಕು, ಅಲ್ಲಿರುವಂತಹ ಕ್ರಾಸ್ ಅನ್ನ ತೆಗೆದು ಹಾಕಬೇಕು ಅಂತ ಹೇಳಿ ಆದೇಶವನ್ನ ಮಾಡಿತು. ಕ್ಯಾಥೋಲಿಕ್ ಸಮುದಾಯದವರು ಅದರ ವಿರುದ್ಧ ಬೊಬ್ಬಿಡುವುದಕ್ಕೆ ಶುರು ಮಾಡಿದರು. ಕ್ರಾಸ್ ತುಂಬಾ ವರ್ಷ ಹಳೆಯದ್ದು, ಅದನ್ನ ತೆಗಿಲಿಕ್ಕೆ ಸಾಧ್ಯವೇ ಇಲ್ಲ ಅಂತ ಹೇಳಿ ಕ್ಯಾತೆಯನ್ನ ತೆಗಿಲಿಕ್ಕೆ ಶುರು ಮಾಡಿದರು. kanyakumari ಯಲ್ಲಿ ಕ್ಯಾಥೋಲಿಕ್ ಸಮುದಾಯದವರೇ ಅತಿ ಹೆಚ್ಚಾಗಿ ಇರೋದ್ರಿಂದ ಸರ್ಕಾರ ಕೂಡ ಕ್ರಾಸ್ ಅನ್ನ ತೆಗೆಯೋದಕ್ಕೆ ಹಿಂದೆ ಮುಂದೆ ನೋಡ್ತು. ಆದ್ರೆ ಒಂದು ದಿನ ಮುಂಜಾನೆ ಆ ಬಂಡೆಯ ಮೇಲೆ ಕ್ರಾಸ್ ಇರಲಿಲ್ಲ. ಯಾರೋ ಅದನ್ನ ಮಧ್ಯರಾತ್ರಿಯೇ ತೆಗೆದುಕೊಂಡು ಹೋಗಿದ್ರು. ಇದರಿಂದ ಅಲ್ಲಿ ಭಾರಿ ಗದ್ದಲ ಶುರುವಾಯಿತು. ಎರಡೂ ಸಮುದಾಯಗಳ ಮಧ್ಯೆ ಘರ್ಷಣೆ ಆರಂಭ ಆಯಿತು. ಕೊನೆಗೆ ಆ ಬಂಡೆಯನ್ನ ನಿಷೇಧಿತ ಪ್ರದೇಶ ಅಂತ ಹೇಳಿ tamilnadu ಸರ್ಕಾರ ಘೋಷಣೆ ಮಾಡಬೇಕಾದಂತಹ ಸ್ಥಿತಿಯಲ್ಲಿ ನಿರ್ಮಾಣ ಆಯಿತು. ಅಲ್ಲಿ ಯಾವುದೇ ಸ್ಮಾರಕ ನಿರ್ಮಾಣ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳಿ ಸರ್ಕಾರವೇ ಹೇಳಿತು. ದೋಣಿ ಸೇವೆಗೂ ಅವಕಾಶವನ್ನ ನಿರಾಕರಿಸಲಾಯಿತು. ರಾಕ್ ನಿರ್ಮಾಣದ ವಿಚಾರ ವಿವಿಧ ತಿರುವುಗಳನ್ನ ಪಡೀತಾ ಇದೆ ಅನ್ನುವಂಥದ್ದನ್ನ ಭಾವಿಸಿದ ಜನರು ಆಲ್ ಇಂಡಿಯಾ ಸಮಿತಿ ರಚನೆ ಆಗಬೇಕು ಅಂತ ಹೇಳಿ ನಿರ್ಧಾರ ಮಾಡಿದರು. ಕೇರಳದ ಅನುಭವಿ ನಾಯಕ ಮನ್ಮಥ್ ಪದ್ಮನಾಭನ್ ಅವರ ಅನುಮತಿಯ ಜೊತೆಗೆ ಸಮಿತಿ ರಚನೆ ಆಯಿತು. tamilnadu ಸರ್ಕಾರ ಶಿಲಾ ಸ್ಮಾರಕಕ್ಕೆ ಒಪ್ಪಿಗೆ ನೀಡಿತಾದರೂ ಸ್ವಾಮಿ ವಿವೇಕಾನಂದರ ಭವ್ಯ ಪ್ರತಿಮೆಯನ್ನ ನಿರ್ಮಿಸುವುದಕ್ಕೆ ಒಪ್ಪಿಗೆ ನೀಡಲಿಲ್ಲ. ಆಗ ಸಮಿತಿಯಲ್ಲಿದ್ದಂತಹ ಕೆಲ ಪ್ರಮುಖರು ಸಂಘದ ಆಗಿನ ಸರಸಂಘ ಚಾಲಕರಾಗಿದ್ದಂತಹ ಶ್ರೀ guruji ಅವರನ್ನ ಭೇಟಿ ಮಾಡಿದರು. ವಿವೇಕಾನಂದ ಬಂಡೆಯ ಮೇಲೆ ಅವರದೊಂದು ಭವ್ಯ ಸ್ಮಾರಕ ನಿರ್ಮಿಸೋದಕ್ಕೆ ನಮಗೊಬ್ಬ ಸೂಕ್ತ ಮಾರ್ಗದರ್ಶಕನನ್ನ ನೀವು ನೀಡಬೇಕು ಅಂತ ಕೇಳಿಕೊಂಡ್ರು. ಶ್ರೀ guruji ಆಗ ಸರಕಾರ್ಯವಾಹರಾಗಿದ್ದಂತಹ Eknath Ranade ಅವರನ್ನ ತಮ್ಮ ಜವಾಬ್ದಾರಿಯಿಂದ ಮುಕ್ತಗೊಳಿಸಿ ಈ ಮಹತ್ತರವಾದಂತಹ ಕಾರ್ಯಕ್ಕೆ ಕಳುಹಿಸಿಕೊಟ್ರು. ಮುಂದೆ ನಡೆದದ್ದೆಲ್ಲ ಇತಿಹಾಸ.
ವಿವೇಕಾನಂದ ಬಂಡೆಯ ಮೇಲೆ ಭವ್ಯ ಶಿಲಾಸ್ಮಾರಕ ನಿರ್ಮಾಣ ಸುಲಭದ ಕೆಲಸ ಏನೂ ಆಗಿರಲಿಲ್ಲ. ಅದೊಂದು ಸಾಹಸದ, ಅಸಾಧ್ಯ ಅಂತಲೇ ಹೇಳಬಹುದಾದಂತಹ ಕಠಿಣವಾದಂತಹ ಕಾರ್ಯ ಆಗಿತ್ತು. ಸ್ಮಾರಕ ನಿರ್ಮಾಣಕ್ಕೆ tamilnadu ಸರ್ಕಾರದ ಬದ್ಧ ವಿರೋಧದ ಜೊತೆಗೆ ಕೇಂದ್ರ ಸರ್ಕಾರದ ಒಪ್ಪಿಗೆಯನ್ನ ಪಡೆಯಬೇಕಾದಂತಹ ಅನಿವಾರ್ಯತೆ ಕೂಡ ಇತ್ತು. ಸ್ಮಾರಕ ನಿರ್ಮಾಣಕ್ಕೆ ಒಂದು ಕೋಟಿಗಿಂತಲೂ ಹೆಚ್ಚು ಹಣ ಸಂಗ್ರಹಿಸಬೇಕಾದಂತಹ ಒಂದು ದೊಡ್ಡ ಜವಾಬ್ದಾರಿ, ಸಮುದ್ರ ಮಧ್ಯದಲ್ಲಿರುವಂತಹ ಬಂಡೆಯ ಮೇಲೆ ಭಾರೀ ತೂಕದ ಕಲ್ಲುಗಳನ್ನು ಸಾಗಿಸಬೇಕಾದಂತಹ ಕಠಿಣ ಸವಾಲು, ಹೀಗೆ ಒಂದರ ಮೇಲೆ ಒಂದರಂತೆ ಅತ್ಯಂತ ಸವಾಲಿನ ಕೆಲಸಗಳೇ ಆಗಿತ್ತು. Eknath Ranade ಅವರು kanyakumari ಗೆ ಬಂದು ಸಮುದ್ರ ದಡದಲ್ಲಿ ನಿಂತುಕೊಂಡು ನೋಡಿದಾಗ ಅವರಿಗೆ ಕಂಡಿದ್ದು ಸಮುದ್ರದ ಭೀಕರ ಅಲೆಗಳು ಆ ಬಂಡೆಯನ್ನ ಅಪ್ಪಳಿಸ್ತಾ ಇರುವಂತಹ ದೃಶ್ಯ. ಆ ಅಲೆಗಳು ಒಂದು ಕ್ಷಣ ಅವರಿಗೆ ಶಿಲಾಸ್ಮಾರಕದ ರಚನೆಗೆ ಎದುರಾಗುತ್ತಾ ಇರುವಂತಹ ಕಠಿಣ ಸವಾಲುಗಳಂತೆ ಗೋಚರಿಸಿದ್ದಿರಬಹುದು. ಆದರೆ ಅಪ್ಪಳಿಸಿದಂತಹ ಅಲೆಗಳ ಹೊಡೆತಕ್ಕೆ ಕ್ಯಾರೆ ಎನ್ನದೆ ವಿವೇಕಾನಂದ ಬಂಡೆ ಹೇಗೆ ನಿಶ್ಚಲವಾಗಿ ನಿಂತಿದೆಯೋ ಆ ದೃಶ್ಯ ಅವರಿಗೆ ಹೊಸ ಸಂದೇಶವನ್ನು ನೀಡಿತು. ಸವಾಲುಗಳನ್ನ ಮೆಟ್ಟಿ ನಿಂತು ಹಿಡಿದ ಗುರಿಯನ್ನ ಸಾಧಿಸಲೇಬೇಕು ಅನ್ನುವಂಥ ಸಂದೇಶ ಅದು. ವಿವೇಕಾನಂದರ ಬಗ್ಗೆ ಬಾಲ್ಯದಿಂದಲೇ ಒಂದು ಬಗೆಯ ಕುತೂಹಲವನ್ನು ಬೆಳೆಸಿಕೊಂಡಿದ್ದಂತಹ ಅವರಿಗೆ ವಿವೇಕಾನಂದರ ಕೃತಿ ಶ್ರೇಣಿಯನ್ನ ಸಂಪೂರ್ಣ ಅಧ್ಯಯನ ಮಾಡಿದಾಗ ಉಂಟಾದ ಅನುಭವ ಆ ಬಂಡೆ ನೀಡಿದಂತಹ ಸಂದೇಶವನ್ನ ಸಾಕಾರಗೊಳಿಸಲೇಬೇಕನ್ನುವಂತಹ ದೃಢ ಸಂಕಲ್ಪಕ್ಕೆ ನೀರೆರೆಯುವಂತಹ ಕೆಲಸವನ್ನ ಮಾಡ್ತು. ಅಲ್ಲಿಂದಾಚೆಗೆ ಏಕನಾಥ್ ಜಿ ಅವರು ಹಿಂದಿರುಗಿ ನೋಡ್ಲೇ ಇಲ್ಲ. ಮೊದಲು tamilnadu ಸರ್ಕಾರದ ಮನವೊಲಿಸಿದ್ರು. ಕೇಂದ್ರದಲ್ಲಿ ಪರಿಸರ ಖಾತೆಯ ಸಚಿವರಾಗಿದ್ದಂಥ ಹುಮಾಯೂನ್ ಕಬೀರ್ ವಿವೇಕಾನಂದ ಬಂಡೆಯ ಮೇಲೆ ಭವ್ಯ ಸ್ಮಾರಕ ಏನಾದರೂ ನಿರ್ಮಾಣ ಆದ್ರೆ ಪ್ರಕೃತಿಯ ಸೌಂದರ್ಯಕ್ಕೆ ಧಕ್ಕೆಯಾಗುತ್ತದೆ ಅಂತ ಹೇಳಿ ದೊಡ್ಡ ಖ್ಯಾತೆಯನ್ನ ತೆಗೆದರು. ಹುಮಾಯೂನ್ ಕಬೀರ್ ಅವರನ್ನ ಮೊದಲು ರಿಪೇರಿ ಮಾಡಬೇಕಾದಂಥ ಅವಶ್ಯಕತೆ ಇತ್ತು. ಅದಕ್ಕಾಗಿ ರಾನಡೆ ಅವರು ಅವರು ಆಯ್ಕೆಯಾದಂತಹ ಕಲ್ಕತ್ತಾ ಕ್ಷೇತ್ರಕ್ಕೆ ಹೋಗಿ ಅಲ್ಲಿ ಒಂದು ಸುದ್ದಿಗೋಷ್ಠಿಯನ್ನ ಏರ್ಪಾಡು ಮಾಡಿದರು. ಹುಮಾಯೂನ್ ಕಬೀರ್ ಬಂಗಾಳಿ ಆಗಿದ್ರು ಕೂಡ ಅವರು ಇದೇ ನೆಲದ ಮಹಾಪುರುಷ ವಿವೇಕಾನಂದರ ಭವ್ಯ ಸ್ಮಾರಕ ನಿರ್ಮಾಣಕ್ಕೆ ಅಡ್ಡಗಾಲು ಹಾಕ್ತಾ ಇದ್ದಾರೆ ಅಂತ ಹೇಳಿ ಏಕನಾಥಜಿ ರಾನಡೆ ಅವರು ದೂರ್ಲಿಕ್ಕೆ ಪ್ರಾರಂಭ ಮಾಡಿದ್ರು. ಮರುದಿನ ಪತ್ರಿಕೆಗಳಲ್ಲಿ ಹುಮಾಯೂನ್ ವಿರುದ್ಧ ಸುದ್ದಿ ಲೇಖನಗಳು ಪ್ರಕಟ ಆದಾಗ ಹೌಹಾರುವಂತ ಸರದಿ ಸಚಿವ ಹುಮಾಯೂನ್ ಅವರದಾಗಿತ್ತು. ತಕ್ಷಣ ಅವರೊಂದು ಹೇಳಿಕೆ ನೀಡಿ kanyakumari ಯ ಬಂಡೆಯ ಮೇಲೆ ವಿವೇಕಾನಂದ ಶಿಲಾ ಸ್ಮಾರಕಕ್ಕೆ ನನ್ನ ವಿರೋಧ ಏನೂ ಇಲ್ಲ ಅಂತ ಹೇಳಿ ಘೋಷಣೆ ಮಾಡಿಬಿಟ್ರು. ಏಕನಾಥರ ಚಾಣಾಕ್ಷ ತಂತ್ರಗಾರಿಕೆ ಅಲ್ಲಿ ಸಫಲ ಆಗಿತ್ತು. ಅನಂತರ ಅವರು ಭೇಟಿ ಮಾಡಿದ್ದು ಕೇಂದ್ರದಲ್ಲಿ ಗೃಹ ಸಚಿವರಾಗಿದ್ದಂತಹ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರನ್ನ. ನೀವು ಮೊದಲು ವಿವಿಧ ಪಕ್ಷಗಳಿಗೆ ಸೇರಿದಂತಹ ಕನಿಷ್ಠ ಮುನ್ನೂರಾದರೂ ಪಾರ್ಲಿಮೆಂಟ್ ಸದಸ್ಯರ ಸಹಿಯನ್ನ ಸಂಗ್ರಹ ಮಾಡಿ ತನ್ನಿ, ಆಮೇಲೆ ನೋಡೋಣ ಅಂತ ಹೇಳಿ ಶಾಸ್ತ್ರೀಜಿ ಅವರು ಹೇಳಿಬಿಟ್ಟಿದ್ರು. ಏಕನಾಥ್ ಜಿ ಅವರು ಸುಮ್ಮನಾಗ್ಲಿಲ್ಲ. ದೆಹಲಿಯಲ್ಲೇ ಮಕ್ಕಾಂ ಹೂಡಿ ವಿವಿಧ ಪಕ್ಷಗಳ ಅಧ್ಯಕ್ಷರ ಮನವೊಲಿಸಿ ವಿವೇಕಾನಂದ ಶಿಲಾಸ್ಮಾರಕ ರಚನೆಗೆ ಆಯಾ ಪಕ್ಷಗಳ ಸಂಸದರ ಸಹಿ ಹಾಕಿಸ್ಲಿಕ್ಕೆ ಮನವಿಯನ್ನ ಮಾಡಿದರು. ಕೊನೆಗೂ ಮುನ್ನೂರ ಇಪ್ಪತ್ಮೂರು ಸಂಸದರ ಸಹಿ ಸಂಗ್ರಹಿಸಿದಂತ ಏಕನಾಥ್ ಜಿ ಅವರು ಆ ಪಟ್ಟಿಯನ್ನ ಶಾಸ್ತ್ರೀಜಿಯವರ ಮುಂದೆ ಇಟ್ಟಾಗ ಅವರಿಗೆ ಎಲ್ಲಿಲ್ಲದ ಅಚ್ಚರಿ. ಏಕನಾಥ ರಾನಡೆಯವರಂತಹ ಇಬ್ಬರು ನನಗೆ ದೊರಕಿದ್ರೆ congress ಪಕ್ಷದ ಭವಿಷ್ಯವನ್ನೇ ನಾನು ಬದಲಾವಣೆ ಮಾಡುತ್ತೇನೆ ಅಂತ ಹೇಳಿ ಅಭಿಮಾನದಿಂದ ಶಾಸ್ತ್ರೀಜಿಯವರು ಹೇಳಿದರು. ಕೊನೆಗೂ ಕೇಂದ್ರ ಸರ್ಕಾರದಿಂದ ಶಿಲಾ ಸ್ಮಾರಕ ನಿರ್ಮಾಣಕ್ಕೆ ಏಕನಾಥ್ ಜಿ ರಾನಡೆಯವರು ಅನುಮತಿಯನ್ನ ಪಡೆದು ಬಿಟ್ಟರು. ಸ್ಮಾರಕ ನಿರ್ಮಾಣಕ್ಕೆ ಬೇಕಾದಂತಹ ಒಂದು ಕೋಟಿ ಮೂವತ್ತೈದು ಲಕ್ಷ ರೂಪಾಯಿ ಹಣವನ್ನ ವಿವಿಧ ರಾಜ್ಯ ಸರ್ಕಾರಗಳು, ಸಂಘ ಸಂಸ್ಥೆಗಳು ಹಾಗೂ ಸಾರ್ವಜನಿಕರಿಂದ ಸಂಗ್ರಹಿಸುವಲ್ಲಿ ಏಕನಾಥ್ ಜಿ ಅವರ ಸಂಘಟನಾ ಕೌಶಲ್ಯ ಇಲ್ಲಿ ಕೆಲಸ ಮಾಡಿತ್ತು. ಪಶ್ಚಿಮ ಬಂಗಾಳದ ಕಟ್ಟರ್ ಕಮ್ಯುನಿಸ್ಟ್ ಸರ್ಕಾರ, ಜಮ್ಮು ಕಾಶ್ಮೀರದ ಕಟ್ಟರ್ ಮುಸ್ಲಿಂ ಮುಖ್ಯಮಂತ್ರಿ ಶೇಖ್ ಅಬ್ದುಲ್ಲಾ ಅವರಿಂದಲೂ ಕೂಡ ಒಂದೊಂದು ಲಕ್ಷ ರೂಪಾಯಿ ಹಣವನ್ನ ಸಂಗ್ರಹಿಸಿದ್ದ ರಾನಡೆಯವರ ಸಾಧನೆಯನ್ನು ಕಡಿಮೆಯದಾಗಿರಲಿಲ್ಲ. ಕಾಂಗ್ರೆಸ್ಸಿಗರು, ಕಮ್ಯುನಿಸ್ಟರು, ಸಮಾಜವಾದಿಗಳು, ಕ್ರೈಸ್ತರು, ಮುಸಲ್ಮಾನರು ಹೀಗೆ ಎಲ್ಲ ಸಮುದಾಯದವರಿಂದಲೂ ಕೂಡ ಭವ್ಯ ಶಿಲಾ ಸ್ಮಾರಕಕ್ಕೆ ಹಣವನ್ನ ಹರಿದು ಬರುವಂತೆ ಮಾಡಿದ್ದು ಅದ್ಭುತವಾದಂತಹ ವ್ಯವಹಾರ ಚಾತುರ್ಯಕ್ಕೆ ಒಂದು ನಿದರ್ಶನ. ಈ ನಡುವೆ ಕನ್ಯಾಕುಮಾರಿಯಲ್ಲಿ ಶಿಲಾಸ್ಮಾರಕದ ಕೆಲಸ ನಿರ್ವಹಿಸಲಿಕ್ಕೆ ಬಂದಿದ್ದಂತಹ ಕುಶಲಕರ್ಮಿಗಳಿಗೆ, ಕಾರ್ಮಿಕರಿಗೆ ಸ್ಥಳೀಯ ಕ್ರೈಸ್ತರ ಉಪಟಳ, ಇಂತಹ ಇನ್ನಷ್ಟು ತಲೆ ತಿನ್ನುವ ಸಮಸ್ಯೆಗಳು ಶುರುವಾಯಿತು. ಏಕನಾಥ್ಜಿ ರಾನಡೆಯವರು ಮಾತ್ರ ಯಾವುದಕ್ಕೂ ಅಧೀರರಾಗಲಿಲ್ಲ. ಇಟ್ಟ ಹೆಜ್ಜೆಯನ್ನ ಮತ್ತೆ ಹಿಂದಕ್ಕೆ ಸರಿಸುವಂತಹ ಕೆಲಸವನ್ನ ನಾನು ಮಾಡುವುದಿಲ್ಲ ಅಂತ ಹೇಳಿದರು. ವಿವಿಧ ರಾಜ್ಯ ಸರ್ಕಾರಗಳ ಅಧಿಕಾರಿಗಳಿಗೆ, ಸಚಿವರಿಗೆ, ಶಿಲಾಸ್ಮಾರಕ ಸಮಿತಿಯ ವಿವಿಧ ಘಟಕಗಳ ಮುಖ್ಯಸ್ಥರಿಗೆ, ದೇಶದ ಗಣ್ಯರಿಗೆ, ಹೀಗೆ ಶಿಲಾಸ್ಮಾರಕದ ಸಂಬಂಧವಾಗಿ ಅವರು ಬರೆದ ಪತ್ರಗಳು ಬರೋಬ್ಬರಿ ಇಪ್ಪತ್ತೈದು ಸಾವಿರ. ಆ ಎಲ್ಲ ಪತ್ರಗಳ ನಕಲು ಪ್ರತಿಯನ್ನ ಕನ್ಯಾಕುಮಾರಿಯ ವಿವೇಕಾನಂದ ಕೇಂದ್ರದ ಗ್ರಂಥಾಲಯದಲ್ಲಿ ಇವತ್ತಿಗೂ ಕೂಡ ಜೋಪಾನವಾಗಿ ಇಡಲಾಗಿದೆ. ಸ್ಮಾರಕಕ್ಕಾಗಿ ನಿಧಿ ಸಂಗ್ರಹ ವಿನ್ಯಾಸವನ್ನ ಅನುಮೋದಿಸಲಾಗಿ ಅದರ ನಿರ್ಮಾಣಕ್ಕಾಗಿ ಹಣವನ್ನು ಸಂಗ್ರಹಿಸುವಂತಹ ಕಾರ್ಯ ಪ್ರಾರಂಭ ಆಯಿತು. ಏಕನಾಥ್ಜಿ ಅವರು ಆಗಿನ ಉನ್ನತ ಉದ್ಯಮಿ ಆಗಿದ್ದಂತಹ ಜೆ ಕೆ ಬಿರ್ಲಾ ಅವರನ್ನ ಭೇಟಿಯಾಗಿ ತಮ್ಮ ಕುಶಾಗ್ರಮತಿಯಿಂದ ಐವತ್ತು ಸಾವಿರ ರೂಪಾಯಿ ಮೊತ್ತವನ್ನ ದೇಣಿಗೆಯಾಗಿ ಪಡೆದುಕೊಂಡರು. ಸ್ಮಾರಕ ನಿರ್ಮಾಣದಲ್ಲಿ ದೇಶದ ಎಲ್ಲ ರಾಜ್ಯ ಸರ್ಕಾರಗಳು, ಕೇಂದ್ರದ ಮಂತ್ರಿಮಂಡಲ, ಸರ್ಕಾರಿ ನೌಕರರು, ಉದ್ಯಮಿಗಳು, ಸರ್ಕಾರೇತರ ಸಂಸ್ಥೆಗಳು, ಶಿಕ್ಷಕರು, ಟ್ರೇಡ್ ಯೂನಿಯನ್ಗಳು, ಸಾಮಾನ್ಯ ಜನರೂ ಕೂಡ ಕೈಜೋಡಿಸಬೇಕು ಅನ್ನುವಂತಹ ಅಭಿಲಾಷೆ ರಾನಡೆಯವರದಾಗಿತ್ತು. ವಿವೇಕಾನಂದ ಶಿಲಾ ಸ್ಮಾರಕ ಪೀಪಲ್ಸ್ ಸ್ಮಾರಕ ಆಗಬೇಕು ಅನ್ನುವಂತಹ ಪರಿಕಲ್ಪನೆಯ ಜೊತೆಗೆ ದೇಶದ ಪ್ರತಿ ನಾಗರಿಕ ಕುಟುಂಬದಿಂದ ಒಂದು ರೂಪಾಯಿಯನ್ನ ಸಂಗ್ರಹ ಮಾಡಬೇಕು ಅನ್ನುವಂತಹ ಯೋಜನೆಯನ್ನ ರೂಪಿಸಲಾಯಿತು. ಅದಕ್ಕಾಗಿ ನಿಧಿ ಸಂಗ್ರಹ ಅಭಿಯಾನ ಆರಂಭ ಆಯಿತು. ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಸ್ವಯಂ ಸೇವಕರು ಈ ಅಭಿಯಾನದಲ್ಲಿ ರಾಷ್ಟ್ರದಾದ್ಯಂತ ಕೈ ಜೋಡಿಸಿದರು. ಇದರ ಜೊತೆಗೆ ಸ್ವತಃ ಏಕನಾಥ ರಾನಡೆಯವರು ವಿವಿಧ ರಾಜ್ಯಗಳ ಮುಖ್ಯಮಂತ್ರಿಗಳನ್ನ ಭೇಟಿಯಾಗಿ ನಿಧಿ ಸಂಗ್ರಹ ಅಭಿಯಾನಕ್ಕೆ ಕೈ ಜೋಡಿಸಬೇಕು ಅಂತ ಹೇಳಿ ಮನವಿ ಮಾಡಿತು. ಅದರಲ್ಲಿ ಪಶ್ಚಿಮ ಬಂಗಾಳದ ಮುಖ್ಯಮಂತ್ರಿ ಕಟ್ಟರ್ ಕಮ್ಯುನಿಸ್ಟ್ ಆಗಿದ್ದಂತಹ ಜ್ಯೋತಿ ಬಸು ಅವರೊಂದಿಗಿನ ಭೇಟಿ ಅತ್ಯಂತ ಸ್ವಾರಸ್ಯಕರವಾಗಿತ್ತು. ಜ್ಯೋತಿ ಬಸು ಅವರು ಸ್ಮಾರಕ ನಿರ್ಮಾಣಕ್ಕೆ ದೇಣಿಗೆ ಕೊಡ್ಲಿಕ್ಕೆ ಸುತಾರಾಮ್ ಒಪ್ಪಲಿಲ್ಲ. ನಾನು ಕಮ್ಯುನಿಸ್ಟ್ ಪಕ್ಷದ ಸದಸ್ಯನಾಗಿ ದೇಣಿಗೆ ನೀಡಲಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳಿದರು.
ರಾನಡೆಯವರು ನಿಮ್ಮ ಕಮ್ಯುನಿಸ್ಟ್ ಚಿಂತನೆಗೂ ವಿವೇಕಾನಂದರ ಚಿಂತನೆಗೂ ಎಷ್ಟು ಸಾಮ್ಯತೆ ಇದೆ ಅನ್ನುವುದನ್ನ ಜ್ಯೋತಿ ಬಸು ಅವರಿಗೆ ಬಿಡಿಸಿ ಹೇಳಿದರು. ಆದರೂ ಕೂಡ ಜ್ಯೋತಿ ಬಸು ಅವರು ಮನಸ್ಸು ಮಾಡಲಿಲ್ಲ. ಆದ್ರೆ ರಾನಡೆಯವರು ನಿಮಗೆ ದೇಣಿಗೆಯನ್ನ ನೀಡಲಿಕ್ಕೆ ಪಕ್ಷ ಸಿದ್ಧಾಂತ ಅಡ್ಡು ಬರಬಹುದು, ಆದ್ರೆ ನಿಮ್ಮ ಹೆಂಡತಿ ಕಮ್ಯುನಿಸ್ಟ್ ಪಕ್ಷದ ಸದಸ್ಯರು ಅಲ್ಲ ಅಲ್ವಾ, ಹಾಗಾಗಿ ನಾನು ಅವರಿಂದ ದೇಣಿಗೆಯನ್ನು ಪಡೆದುಕೊಳ್ತೇನೆ ಅಂತ ಹೇಳಿ ಅವರ ಪತ್ನಿ ಕಮಲಾ ಬಸು ಅವರಿಗೆ ರಶೀದಿ ಪುಸ್ತಕವನ್ನ ನೀಡಿದರು. ಕಮಲಾ ಬಸು ವಿವೇಕಾನಂದ ರಾಕ್ ಸ್ಮಾರಕಕ್ಕೆ ಒಂದು ಸಾವಿರದ ನೂರು ರೂಪಾಯಿಯನ್ನ ದೇಣಿಗೆಯಾಗಿ ನೀಡಿದರು. ಇದು Eknath Ranade ಚಾಕಚಕ್ಯತೆ. ಈ ರೀತಿಯಾಗಿ ಅನೇಕ ಸೈದ್ಧಾಂತಿಕ ವಿರೋಧಿಗಳನ್ನ ಮನವೊಲಿಸಿ ದೇಣಿಗೆಯನ್ನ ಪಡೆದಿದ್ರು. ಹೀಗೆ ಸಾವಿರದ ಒಂಬೈನೂರ ಅರವತ್ತ ಮೂರರಲ್ಲಿ ಪ್ರಾರಂಭವಾದಂತಹ ಶಿಲಾಸ್ಮಾರಕದ ಕಾರ್ಯ ಪೂರ್ತಿಗೊಂಡಿದ್ದು ಸಾವಿರದ ಒಂಬೈನೂರ ಎಪ್ಪತ್ತರ ಸೆಪ್ಟೆಂಬರ್ ಎರಡನೇ ತಾರೀಕು. ಆಗಿನ ರಾಷ್ಟ್ರಪತಿ ವಿ ವಿ ಗಿರಿ ಅವರ ಅಧ್ಯಕ್ಷತೆಯಲ್ಲಿ ರಾಮಕೃಷ್ಣ ಮಠದ ಅಧ್ಯಕ್ಷ ಸ್ವಾಮಿ ವೀರೇಶ್ವರಾನಂದಜಿ ಅವರ ದಿವ್ಯ ಸಾನ್ನಿಧ್ಯದಲ್ಲಿ ವಿವೇಕಾನಂದ ಶಿಲಾಸ್ಮಾರಕದ ಉದ್ಘಾಟನೆ ಆಯಿತು. ಅನಂತರ ಎರಡು ತಿಂಗಳ ಕಾಲ ಆಗಿನ ಪ್ರಧಾನಮಂತ್ರಿ indira gandhi ಸೇರಿದಂತೆ ದೇಶದ ಸಾವಿರಾರು ಗಣ್ಯರು ವಿವೇಕಾನಂದ ಶಿಲಾಸ್ಮಾರಕಕ್ಕೆ ಭೇಟಿ ನೀಡಿ ಮೆಚ್ಚುಗೆಯನ್ನು ವ್ಯಕ್ತಪಡಿಸಿದರು. ಅದೇ ವೇಳೆ ಒಮ್ಮೆ ಸಂಘದ ಸರಸಂಘ ಚಾಲಕರಾದಂತಹ guruji ವಿವೇಕಾನಂದ ಶಿಲಾಸ್ಮಾರಕಕ್ಕೆ ಭೇಟಿ ನೀಡಿದ್ದಾಗ Eknath Ranade ಯವರು guruji ಯವರ ಪಾದಕ್ಕೆ ಸಾಷ್ಟಾಂಗವಾಗಿ ನಮಸ್ಕಾರ ಮಾಡಿ ಭಾವನೆಗಳನ್ನ ಹತ್ತಿಕ್ಕಲಾಗದೆ ಗಳಗಳನೆ ಅತ್ತು ಬಿಟ್ಟಿದ್ದರು. guruji ಕೊಟ್ಟ ಕೆಲಸವನ್ನ ಕೊನೆಗೂ ಕೃತಿಗೊಳಿಸಲಿಕ್ಕೆ ತನ್ನಿಂದ ಸಾಧ್ಯವಾಯಿತಲ್ಲ ಅನ್ನುವಂಥ ಸಾರ್ಥಕ ಭಾವದ ಕಣ್ಣೀರು ಅದಾಗಿತ್ತು. ಸ್ವಯಂ ಸೇವಕನೊಬ್ಬ ಮನಸ್ಸು ಮಾಡಿದರೆ ಏನು ಬೇಕಾದರೂ ಸಾಧನೆ ಮಾಡಬಹುದು ಅನ್ನೋದಕ್ಕೆ Eknath Ranade ಯವರು ಒಂದು ಅದ್ಭುತವಾದಂತಹ ಉದಾಹರಣೆ. ಸಂಘದ ಸೂಚನೆ ಇದು, ಹಾಗಾಗಿ ನಾನು ಈ ಕಾರ್ಯವನ್ನ ಮಾಡಲೇಬೇಕು ಅನ್ನುವಂಥ ಅಚಲವಾದಂತಹ ಶ್ರದ್ಧೆ ರಾನಡೆಯವರದಾಗಿತ್ತು. ಈಗ ನಾವೆಲ್ಲರೂ ಕೂಡ ಹೋಗಿ ದರ್ಶನ ಮಾಡುವಂತಹ kanyakumari ಯ ಬಂಡೆಯ ಮೇಲಿನ ವಿವೇಕಾನಂದರ ಶಿಲಾಸ್ಮಾರಕದ ಅಡಿಯಲ್ಲಿ ಸಂಘದ ಸ್ವಯಂ ಸೇವಕರ ಬೆವರಿದೆ, ಅಚಲವಾದಂತಹ ಶ್ರದ್ಧೆ ಇದೆ, ನಿಸ್ವಾರ್ಥವಾದಂತಹ ಕೆಲಸ ಇದೆ. ಸ್ನೇಹಿತರೆ, ಸಂಘವನ್ನ ಅನೇಕ ಜನರು ಅನೇಕ ಕಾರಣಗಳಿಗೋಸ್ಕರ ವಿರೋಧ ಮಾಡ್ತಾರೆ. ಆದರೆ ಸಂಘ ಮಾಡಿದ ಕೆಲಸಗಳ ಬಗ್ಗೆ ಯಾರೂ ಕೂಡ ಯೋಚನೆ ಮಾಡುವಂಥ ಕೆಲಸವನ್ನ ಮಾಡುವುದಿಲ್ಲ. ಯಾಕೆ ಗೊತ್ತಾ? ಸಂಘ ತಾನು ಮಾಡಿದ ಕೆಲಸದಿಂದ ಯಾವುದೇ ಅಪೇಕ್ಷೆಯನ್ನ ಪಡಲಿಲ್ಲ. ನಾನು ಈ ಕೆಲಸವನ್ನ ಮಾಡಿದ್ದೇನೆ, ಹಾಗಾಗಿ ಜನರು ನನ್ನನ್ನು ರೆಕಗ್ನೈಸ್ ಮಾಡಬೇಕು ಅಂತ ಹೇಳಿ ಸಂಘ ಯಾವತ್ತೂ ಭಾವಿಸಲಿಲ್ಲ. ಆ ಕಾರಣಕ್ಕಾಗಿಯೇ ಸಂಘ ಇವತ್ತಿಗೂ ಕೂಡ ಆಲದ ಮರವಾಗಿ ಇಡೀ ಜಗತ್ತಿಗೆ ನೆರಳು ನೀಡುವಂತಹ ಯೋಚನೆಗಳನ್ನ ಮಾಡ್ತಾ ಕೆಲಸ ಮಾಡ್ತಾ ಇದೆ. ಸ್ನೇಹಿತರೆ, ಇದಿಷ್ಟು ವಿಷಯ. ಮುಂದೆ ಇನ್ನೊಂದು ವಿಷಯದ ಜೊತೆಗೆ ನಿಮ್ಮ ಮುಂದೆ ಬರ್ತೇನೆ. ಅಲ್ಲಿಯವರೆಗೆ ನಮಸ್ಕಾರ.